Hi hello everyone, welcome back to Thaja Street Food. ನಾವಿವತ್ತು ಮೈಸೂರು ಕಡೆ ಹೋಗ್ತಾ ಹೈವೇನಲ್ಲಿ ಎಲ್ಲಪ್ಪ ಒಂದು ಒಳ್ಳೆ ಬಿರಿಯಾನಿ ಸಿಗುತ್ತೆ, ಒಂದು ಒಳ್ಳೆ ಬ್ರೇಕ್ಫಾಸ್ಟ್ ಸಿಗುತ್ತೆ ಅನ್ನೋ ಟೈಮಲ್ಲಿ ನಮಗೆ ಕಣ್ಣಿಗೆ ಕಂಡಿದ್ದು biriyani parampare ಅಂತ ಹೇಳ್ಬಿಟ್ಟು ಒಂದು ಹೋಟೆಲು. ಇದು ಬಂದ್ಬಿಟ್ಟು actually Bidadi industrial area exit ಇದೆ ಗೊತ್ತಾ, ಎಕ್ಸ್ಪ್ರೆಸ್ ಹೈವೇನಲ್ಲಿ ಎಕ್ಸಿಟ್ ಮುಂದೆನೇ ಇದೆ, ಕದಂಬ ವೆಜ್ ಇದೆ, ಅದ್ರ ಪಕ್ಕದಲ್ಲೇ ಇದೆ. ಸೊ ನೀವು ಹೈವೇನಲ್ಲಿ ಏನಾದರೂ ಹೋಗ್ತಿದ್ದು ಬೆಳಗ್ಗೆ ಬೆಳಗ್ಗೆ ಒಂದು ಬ್ರೇಕ್ಫಾಸ್ಟ್ ಬಿರಿಯಾನಿ nonveg ಊಟ ತಿನ್ನಬೇಕು, ಕಾಲು ಸೂಪ್ ಕುಡಿಬೇಕು ಅಂತ ಅನ್ಸಿದ್ರೆ ಸೊ ಇಲ್ಲಿ ಬಂದು ಒಂದು ಸಿಟ್ಟಿಂಗ್ ಹಾಕ್ಬೋದು. ಸಕ್ಕತ್ತಾಗಿದೆ. ಆ್ಯಕ್ಚುಲಿ ನಾವು ಇವಾಗ ಕಾಲು ಸೂಪ್ ಟ್ರೈ ಮಾಡ್ಕೊಂಡು ಬಂದು ಇಂಟ್ರೋ ತಗೊಂತಿರೋದು, ಹೆಂಗಿದೆ ಟ್ರೈ ಮಾಡೋಣ ಅಂತ ಬಂದು ಫಸ್ಟು ಕಾಲು ಸೂಪ್ ಟ್ರೈ ಮಾಡಿದ್ವಿ, ಅಲ್ಟಿಮೇಟ್ ಆಗಿದೆ ಕಾಲು ಸೂಪು. ಈಗ ಹೋಗಿ ಬಿರಿಯಾನಿ, ಚಾಪ್ಸು, ಕುರ್ಮಾ, ಇನ್ನೂ ವೆಜ್ಜನ್ ಐಟಮ್ ಸಿಗುತ್ತಂತೆ. ಸೊ ಫಸ್ಟು ಹೋಗಿ ಬಿಸಿ ಬಿಸಿ ಬಿರಿಯಾನಿ ಜೊತೆ ಅವೆಲ್ಲ ಟ್ರೈ ಮಾಡಿಕೊಂಡು ನಿಮ್ಗೆ ಸಿಗ್ತೀನಿ. ಸೊ ಲೊಕೇಶನ್ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗ್ಬೋದು, ಚೆಕ್ ಮಾಡ್ಬೋದು. biriyani parampare ಪಾರ್ಕಿಂಗು ಮಾತ್ರ ವಿಶಾಲವಾಗಿದೆ ಜಾಗ, ಕಾರ್ ಪಾರ್ಕಿಂಗು, ಬೈಕ್ ಪಾರ್ಕಿಂಗುಗೆ. ಚಿಕನ್ನು ನೀವು ಒಟ್ಟಿಗೆ ಕುಕ್ ಮಾಡ್ತೀರಾ ಚಿಕನ್ ಬಿರಿಯಾನಿಗೆ?
ಹಾಂ, ಹೌದು.
Okay okay,
leg soup ಮಾಡಿದ್ದು ಖಾಲಿ ಆಗೈತೆ, ಇದ್ದಿದ್ದು ತಗೋಗಿದ್ದಾರೆ.
ಹಾಂ ಹಾಂ, Okay. Leg soup.
ಇದು ಲೆಗ್.
Sir, hotel ಹೆಸರು ಬಂದು biriyani parampare ಅಂತ. ಸೊ ನಾವೊಂದು ಬಿರಿಯಾನಿಗೆ ಏನು ಪರಂಪರೆ ಇದೆ ಅದನ್ನು ಒಂದು ಹೊಸ್ದಾಗಿ ಎಕ್ಸ್ಟ್ರಾಕ್ಟ್ ಮಾಡಿಕೊಂಡು ಅದೊಂದು ಮೇಂಟೈನ್ ಮಾಡ್ಕೊಂಡು ಹೋಗಬೇಕು ಅಂತ ನಮ್ಮ ಬ್ರದರ್ ಅವ್ರದ್ದು ಥಾಟ್ಸ್ ಇದು. ಸೊ ಗಂಗಾಧರ್ ಅಂತ ಬಂದು ಓನರ್ ಇದಕ್ಕೆ, ನಮ್ಮ ಬ್ರದರ್ ಆಗಬೇಕು. ಸೊ ನಾವು ಮಾರ್ಚ್ 12ನೇ ತಾರೀಕು ಓಪನ್ ಮಾಡಿದ್ದೆ ಇದನ್ನು. ಈಗ ಒಂದು ತಿಂಗಳಾಗಿ ರನ್ನಿಂಗ್ ಆಗ್ತಾ ಇದೆ.
ಸೊ ಇಲ್ಲಿ ನಮ್ಮದು ಬಂದು ಮೇಯ್ನ್ ಥಿಂಗ್ಸು ಎಲ್ಲ ನಾಟಿ ಸ್ಟೈಲಲ್ಲಿ ಕೊಡಬೇಕು ಅಂತ. ಆಮೇಲೆ ಮತ್ತು ನಮಗೆ ಈ ಮೇಯ್ನ್ ರೋಡಲ್ಲಿ ಹೋಗೋಂಥವ್ರು ಕಂಫರ್ಟು, ಈಗ ನೈಟೆಲ್ಲ ಜರ್ನಿ ಮಾಡ್ತಾ ಇರ್ತಾರೆ. ಸೊ ಮಾರ್ನಿಂಗ್ 4 AM biryani ಕೊಡಬೇಕು ಅಂತ. ಸೊ ಮಾರ್ನಿಂಗ್ 4ಗೆ ಸ್ಟಾರ್ಟ್ ಆಗುತ್ತೆ, ನೈಟ್ ಅಪ್ ಟು 12 ಓ ಕ್ಲಾಕ್ವರೆಗೂ ಹೋಟ್ಲು ರನ್ನಿಂಗ್ ಇರುತ್ತೆ. ನಿಮಗೆ ಎಕ್ಸಾಕ್ಟು ಲೊಕೇಶನ್ ಬಂದು ನಿಮಗೆ Bengaluru Mysuru highway after Wonderla circle ಆದಮೇಲೆ ನೆಕ್ಸ್ಟು ನಿಮಗೆ ಎಕ್ಸಿಟ್, ಒಂದು ಎಕ್ಸಿಟ್ ಕೂಡ ಇದೆ. ಟೋಲ್ ಆದಮೇಲೆ ನಿಮ್ಗೆ ಎರಡನೇ ಎಕ್ಸಿಟು ನಿಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ. ನೀವು ಮೈಸೂರಿಗೆ ಬರ್ತಾ ಫಸ್ಟ್ ಟೋಲ್ ಆದಮೇಲೆ ಎರಡನೇ ಎಕ್ಸಿಟು. ಸೊ ಈ ಲೊಕೇಶನಲ್ಲಿ ಊರ ಹೆಸರು ಬಂದು ಹನುಮಂತ ನಗರ ಅಂತ. ಇಲ್ಲಿ ಎಕ್ಸಿಟಲ್ಲಿ ತೊಗೊಂಡ್ರೆ ಡೈರೆಕ್ಟ್ ಎಕ್ಸಿಟಲ್ಲೇ ಹೋಟ್ಲು ಸಿಗುತ್ತೆ ನಿಮಗೆ. ಇಲ್ಲಿ ಪಾರ್ಕಿಂಗ್ ಆಗ್ಬೋದು, ನಿಮಗೆ ಒಂದು ಕುತ್ಕೊಂಡು ತಿನ್ನೋದು ಕಂಫರ್ಟ್ ಆಗ್ಬೋದು, ಎಲ್ಲ ಅಮ್ಯುನಿಟೀಸು ಇರೋ ಥರ ನೋಡಿಕೊಂಡು ಒಂದು ಬೆಸ್ಟ್ ಪ್ಲೇಸ್ನ ಆಯ್ಕೆ ಮಾಡಿಕೊಂಡು ಮಾಡಿರೋದು. ಸೊ ಅದು ಬಿಟ್ಟರೆ ನಿಮಗೆ ಇಲ್ಲಿ ಮಾರ್ನಿಂಗು ದೋಸೆ ಸಿಗುತ್ತೆ, ಇಡ್ಲಿ ಸಿಗುತ್ತೆ, ಕಾಲು ಸೂಪು, ಮಟನ್ ಅಲ್ಲಿ ಸ್ಟಾರ್ಟರ್ಸ್ ಬಂದು ಮಟನ್ ಕುರ್ಮಾ, ಮಟನ್ ಕೈಮಾ, ತಲೆ ಮಾಂಸ. ಸೊ ಚಿಕನಲ್ಲಿ chicken fry, chicken chilli chicken. So ಈ ಥರ ಎಲ್ಲ ಒಂದು 4 starters, plain soup, leg soup, dosa, idli, morning chicken biryani, mutton biryani ಸಿಗುತ್ತೆ ನಿಮಗೆ. ಸೊ ಒಂದು ಆಫ್ಟರ್ 12 ಓ ಕ್ಲಾಕ್ ಮೇಲೆ ಚೈನೀಸ್ ಐಟಮ್ಸು ಎಲ್ಲ ಸಿಗುತ್ತೆ ನಿಮಗೆ. ಚಿಕನ್ ಹೈದ್ರಾಬಾದಿ ಆಗಿರ್ಬೋದು, mutton Hyderabadi, chicken nuggets, popcorn, so shawarma, ಎಲ್ಲ ಥರ ಐಟಮ್ಸು ಸಿಗುತ್ತೆ. ಅಪ್ ಟು 12 ಓ ಕ್ಲಾಕ್ವರೆಗೂ ಹೋಟ್ಲು ರನ್ನಿಂಗ್ ಇರುತ್ತೆ. ಸೊ ನಿಮಗೆ ಎಸಿನೂ ಸಿಗುತ್ತೆ, ವಿತೌಟ್ ಎಸಿನೂ ಸಿಗುತ್ತೆ. ಸೊ ಕಂಫರ್ಟಾಗಿ ಬಂದು ಕುತ್ಕೊಂಡು ಆರಾಮಾಗಿ ತಿಂದು ಹೋಗ್ಬೋದು.
Thank you sir.
Thank you sir.
So ಇದು ಬಂದು ಕಾಲು ಸೂಪು.
ಓಕೆ.
ಇದು ಬಂದು chicken chops.
Chicken chops, okay.
ಇದು ಬಂದು chicken ಫ್ರೈ.
Chicken fry,
ಇದು ಬಂದು chicken chilli.
chilli chicken, okay.
Sir, ಇದು ಬಂದು Boti
Boti ಗೊಜ್ಜು, ಓ.
ಗೊಜ್ಜು. ಇದು ಮಟನ್ ಕುರ್ಮಾ, ಮೇಕೆದು.
ಮಟನ್ ಕುರ್ಮಾ, ಮೇಕೆ ಮಟನಾ?
ಹೌದು.
ಓಕೆ.
ಇದು ಬಂದು ಕೈಮಾ ಸರ್. ಇದು
ಕೈಮಾ ಉಂಡೆ, ಇವೆರಡು ಕೈಮಾ ಉಂಡೆ ಮತ್ತು ಮಟನ್ ಕುರ್ಮಾ ಕೆಂಪು ಮಸಾಲ, ಮಿಕ್ಕಿದೆಲ್ಲ ಗ್ರೀನ್ ಮಸಾಲ.
ಕೆಂಪು ಮಸಾಲ. ಹೌದು,
ಇದು ಮಟನ್ ಚಾಪ್ಸಾ?
ಚಾಪ್ಸ್ ಸರ್ ಇದು.
ಸೂಪರ್. ಓಕೆ.
ನಿಂಬೆಹಣ್ಣು ಬಿದ್ದರೆ ಕಾಲು ಸೂಪ್ ಮೇಲೆ ಆಹಾ ಮಜಾನೇ ಬೇರೆ. ಸ್ವಲ್ಪ ನಿಮಗೆ ತೆಳ್ಳಗಿದೆ ಅಂತ ಅನ್ಸಿದ್ರು ಕೆಳಗಡೆ ಕಷ್ಟ ಎಲ್ಲ ಇದೆ ಸಿಕ್ಕಾಪಟ್ಟೆ. ಪುದೀನ ಫ್ಲೇವರ್ ಸಿಕ್ಕಾಪಟ್ಟೆ ಚೆನ್ನಾಗಿ ಬರ್ತಿದೆ. ನೀವು ಕುಡಿಯೋದಕ್ಕೆ ಮುಂಚೆನೇ ಆ ಒಂದು ಶುಂಠಿದು ಮತ್ತು ಪುದೀನ ಫ್ಲೇವರು ಸಕ್ಕತ್ತಾಗಿ ನಿಮಗೆ ಮೂಗುಗೆ ಆರಾಮ ಸಿಗುತ್ತೆ. ಜೊತೆಗೆ ಕುಡಿದ ತಕ್ಷಣ ಅಷ್ಟೇ ಯಥೇಚ್ಛವಾಗಿ ಜಾಸ್ತಿ ಸಿಗೋದು ನಿಮಗೆ ಶುಂಠಿ ಆಮೇಲೆ ಪುದೀನ ಫ್ಲೇವರು. ಒಂಥರ ಮಸಾಲ ಕಾಲು ಸೂಪ್ ಇದ್ದಂಗಿದೆ ನೀವು ಕುಡಿಯೋದಕ್ಕೇನೆ. ಬೆಳಗ್ಗೆ ಬೆಳಗ್ಗೆಗೆ ಬೆಸ್ಟು ಕಾಲು ಸೂಪ್ ಗುರು. ಏನೇ ನಿಮಗೆ ನೆಗಡಿ ಇರ್ಬೋದು, ಕೆಮ್ಮಿರ್ಬೋದು, ಬೇರೆ ಇಮ್ಯುನಿಟಿ ಪವರು ಜಾಸ್ತಿ ಬರುತ್ತೆ. ನಾರ್ಮಲಾಗಿ ಡಾಕ್ಟ್ರೂ ಹೇಳ್ತಾರೆ, ನಾರ್ಮಲಾಗಿ ಎಲ್ರಿಗೂ ಗೊತ್ತಿರುತ್ತೆ, ವಾರಕ್ಕೆ 2 ಸರಿ ಅಟ್ಲೀಸ್ಟ್ ಕಾಲು ಸೂಪ್ ಕುಡೀರಪ್ಪ ಅಂತ ಹೇಳ್ತಾರೆ, ಸ್ವಲ್ಪ ತಾಕತ್ತು ಜಾಸ್ತಿ ಬರುತ್ತೆ ಅಂತ. ಫುಲ್ಲು ಬೆಂದೋಗ್ಬಿಟ್ಟಿದೆ, ನಿಂದೋಗ್ಬಿಟ್ಟಿದೆ ಇದು. ಸಕ್ಕತ್ತಾಗಿ ಕಾಣ್ತಿದೆ ಮಾತ್ರ. ಹೆಂಗಿದೆ ಗೊತ್ತಾ ಗುರು, ಯಪ್ಪ ಕಾಲು ಸೂಪಿನ ಕಾಲಲ್ಲೇ ಮಜಾ ಜಾಸ್ತಿ ಇದೆ. ಮಸಾಲ ಅಷ್ಟು ಚೆನ್ನಾಗಿ ಹಿಡಿದಿದೆ, ಸಾಫ್ಟಾಗಿ ಚೆನ್ನಾಗಿ ಬೆಂದಿದೆ, ಮಜವಾಗಿದೆ ಗುರು. ಕಾಲು ಚೆನ್ನಾಗಿದೆ, ಸೂಪರ್ ಆಗಿದೆ ಕಾಲು ಮಾತ್ರ. ಚೆನ್ನಾಗಿ ಮಸಾಲ ಸಕ್ಕತ್ತಾಗಿ ಹಿಡ್ಕೊಂಡ್ಬಿಟ್ಟಿದೆ. ಆ ಕಾಲಲ್ಲಿ ಏನಿದೆ ಈ ಫ್ಲೇವರು, ಈ ಸೂಪರ್ ಫ್ಲೇವರು ಕಾಲಲ್ಲೂ ಸಕ್ಕತ್ತಾಗಿ ಹಿಡ್ಕೊಂಡಿದೆ, ಚೆನ್ನಾಗಿ ಸಿಗುತ್ತೆ. ಕಾಲು ರುಚಿ ರುಚಿಯಾಗಿದೆ ಒಟ್ಟಿನಲ್ಲಿ. ಬಿರಿಯಾನಿ ಪರಂಪರೆ ಅರ್ಲಿ ಮಾರ್ನಿಂಗ್ ಬಿರಿಯಾನಿ ಜೊತೆ ನಾವು ಆ್ಯಕ್ಚುಲಿ ಬರೀ ಬಿರಿಯಾನಿ ಟ್ರೈ ಮಾಡೋಣ, ಕಾಲು ಸೂಪ್ ಟ್ರೈ ಮಾಡೋಣ ಅಂತ ಬಂದಿದ್ದು. ಬಟ್ ಇಲ್ಲಿ ವೆಜ್ಜಾನ್ ವೆರೈಟಿ ಇದೆ ಗುರು. ಚಿಕನಲ್ಲೇ 3-4 ವೆರೈಟಿ, ಮಟನಲ್ಲೇ 3-4 ವೆರೈಟಿ ಇದ್ದಾವೆ. ಸೊ ಎಲೆಯಲ್ಲಿ ಬೇಜಾನ್ ಐಟಮ್ ಅಂತೂ ಇದೆ. ಬನ್ನಿ ತೋರಿಸ್ತೀನಿ ಒಂದು ಕಡೆಯಿಂದ ಏನೇನು ತೊಗೊಂಡ್ಬಿಟ್ಟಿದ್ದೀವಿ ಅಂತ ನಾವು. ಸೊ ಇಲ್ಲಿ ಬಂದು Boti ಗೊಜ್ಜು ತೊಗೊಂಡಿದ್ದೀನಿ. Boti ಗೊಜ್ಜು, ಗೊಜ್ಜು ಗೊಜ್ಜು ಫುಲ್ಲು. ಇದು ಮಟನ್ ಚಾಪ್ಸು, ದಪ್ಪ ದಪ್ಪ ಪೀಸು. ಕೈಮಾ ಉಂಡೆ ಸಿಗುತ್ತೆ ಇಲ್ಲಿ, ಕೈಮಾ ಉಂಡೆನೂ ಇದೆ. ಇದು ಕೆಂಪು ಮಸಾಲ ಕೈಮಾ ಉಂಡೆ, ಚಿಲ್ಲಿ ಚಿಕನು, ಗಟ್ಟಿಯಾಗಿ ಮಾಡಿಕೊಟ್ಟಿದ್ದಾರೆ chilli chicken, Mandya style. Chicken fry ಇದು ಅಷ್ಟೇ ಘಮ್ ಅಂತಿದೆ ಒಗ್ಗರಣೆ ಹಾಕಿರೋದು. ಇದು ಚಿಕನ್ ಚಾಪ್ಸು, ಇದು ಮಟನ್ ಚಾಪ್ಸ್ ಏನಿದೆಯಲ್ಲ ಅದೇ ಥರ ಮಸಾಲ, ಗ್ರೀನ್ ಮಸಾಲ. ಆಮೇಲೆ ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ ಎರಡೂ ತೊಗೊಂಡ್ಬಿಟ್ಟಿದ್ದೀವಿ. ಎರಡೂ ಸೇಮ್ ಮಸಾಲ ಹಾಕಿದ್ದಾರೆ. ಯಾವ್ದು ಮಟನ್ ಬಿರಿಯಾನಿ ಯಾವ್ದು ಚಿಕನ್ ಬಿರಿಯಾನಿ ಗೊತ್ತಾಗ್ತಿಲ್ಲ, ಓಪನ್ ಮಾಡಿದ್ರೆ ಗೊತ್ತಾಗೋದು. ಸೊ ಒಂದು ಕಡೆಯಿಂದ ಟ್ರೈ ಮಾಡೋಣ. ನಮ್ಮ ಜೊತೆ ಇವತ್ತು ನಮ್ಮ ಜೂನಿಯರ್ ಸೂರ್ಯ ಅವರಿದ್ದಾರೆ. ಯಾವ್ದು ಟ್ರೈ ಮಾಡೋಣ ಫಸ್ಟು? ಚಿಕನ್ ಕಡೆ ನೋಡೋಣ.
Best mutton
First chicken. Mutton ತಿಂದಮೇಲೆ chicken ತಿನ್ನೋಕ್ಕಾಗಲ್ಲ, ಯಾಕಂದರೆ ಟೇಸ್ಟ್ ಸಿಗಲ್ಲ.
ಟೇಸ್ಟ್ ಬರಲ್ಲ.
ಸೊ ಅದಕ್ಕೆ ಚಾಪ್ಸ್ ಕೈ ನೋಡೋಣ. ಚಾಪ್ಸು ಸ್ವಲ್ಪ ಟೆಂಪ್ಟಿಂಗ್ ಆಗಿದೆ. ಇವನ್ನೆಲ್ಲ ಹೋಗ್ಬಿಟ್ಟೈತೆ ಚಾಪ್ಸು ನೋಡಿ. ಆಹಾ ಹಾ ಹಾ, ಸಖತ್ ಪೀಸು ಗುರು, ಕೈಗೆ ಒಳ್ಳೆ ಪೀಸೇ ಸಿಕ್ಬಿಡ್ತು. ಟ್ರೈ ಮಾಡು ಹೆಂಗಿದೆ ನೀನು ನೋಡು. ಗಮ್ಮಂತಿದೆ. ಪೀಸ್ನ ಹೊಡೆದ ತಕ್ಷಣನೇ ಪೀಸ್ ಮಾತ್ರ ಅದ್ಭುತವಾಗಿ ಬೆಂದೋಗಿದೆ.
ಮಸಾಲೆ ಸೂಪರಾಗಿದೆ.
ಗ್ರೀನ್ ಮಸಾಲ ಮಜವಾಗಿದೆ. ಪೀಸು ಅಷ್ಟೇ ಟೆಂಡರ್ ಚಿಕನ್ ಥರ ಇದೆ. ಆಮೇಲೆ ಪೀಸ್ಗೆ ಸಖತ್ತಾಗಿ ಮಸಾಲೆ ಹಿಡ್ಕೊಂಡ್ಬಿಟ್ಟಿದೆ. ನಿಂಬೆಹಣ್ಣು ಗಿಂಬೆಹಣ್ಣು ಹಿಂಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಲ್ವಾ? ಆಹಾ, ಚೆನ್ನಾಗಿ ಇಳ್ಕೊಂಬಿಟ್ಟಿದೆ ಮಸಾಲ. ಕಚ್ತಿದ್ರೆ ಚಿಕನ್ ಟೇಸ್ಟ್ ಜೊತೆ ಒಂದು ಗ್ರೀನ್ ಮಸಾಲ, ಪಾಲಕ್ಕು, ಪುದೀನ, ಕೊತ್ತಂಬರಿ, ಮೆಂತ್ಯ ಇದೆಲ್ಲ ಹಾಕಿದಾರಂತೆ. ಪೀಸ್ ದಪ್ಪ ದಪ್ಪನೇ ಇದೆ ಇದು, ಚಿಕ್ಕಂತೂ ಪೀಸ್ ಇಲ್ಲ, ಎಲ್ಲ ದಪ್ಪ ದಪ್ಪ ಪೀಸು, ತೊಡೆ ಇದು ಅಷ್ಟೇ ಚೆನ್ನಾಗಿದೆ.
ಒಳ್ಳೆ ಪೀಸ್ ಹಾಕೊಡ,
ಫುಲ್ಲು ಕೆಂಪು ಮಸಾಲ ಇದೆ ನೋಡಿ, ಮಸಾಲ ಚೆನ್ನಾಗಿ ಇಳ್ಕೊಂಡಿದೆ ಪೀಸ್ಗೆ, ಚೆನ್ನಾಗಿದೆ. ಚಿಕನ್ ಕ್ವಾಲಿಟಿ ಚೆನ್ನಾಗಿದೆ. ಒಂದೇ ಒಂದೇ ಇದರಲ್ಲಿ ಗೊತ್ತಾಗೋಯ್ತು.
ಇದು ಫ್ರೆಶ್ ಆಗಿದೆ
ಗಟ್ಟಿ ಮಸಾಲ, ಹಸಿರು ಮೆಣಸಿನ್ಕಾಯಿ ಖಾರ, ಆಮೇಲೆ ಕರಿಬೇವ್ದು ಒಗ್ಗರಣೆ. ಫಸ್ಟ್ ಬೈಟ್ಗೆ ಸಿಕ್ಬಿಡ್ತಲ್ಲ. ಸ್ಪೈಸಿ ಇದೆ ಗುರು ಇದು, ಘಾಟು ಘಾಟಿದೆ.
ಅಲ್ಲ, ಖಾರ ಇದೆ.
ಇಲ್ಲ, ಇದು ಒಣಮೆಣ್ಸಿನ್ಕಾಯ್ದು ಘಾಟೂ ಇದೆ,
ಮೆಣಸಿಗೆ ಘಾಟ ಇದು.
ಮೆಣಸಿನ್ಕಾಯಿ ಘಾಟು, ಒಣಮೆಣ್ಸಿನ್ಕಾಯಿ ಹಸಿರು ಮೆಣಸಿನ್ಕಾಯಿ ಎರಡೂ ಇದೆ. ಚುರಿ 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 ಅಂತಿದೆ ಆಲ್ರೆಡಿ ಒಂದೇ ಒಂದು ಬೈಟ್ಗೆನೇ. ಸ್ಪೈಸಿ ಇದೆ. ಚಾಪ್ಸು ಅಷ್ಟು ಸ್ಪೈಸಿ ಇಲ್ಲ, ಯಾಕಂದರೆ ಅದು ಸೊಪ್ಪೆಲ್ಲ ಹಾಕಿದ್ರಲ್ಲ, ನಿಮಗೆ ಅಷ್ಟೊಂದು ಸ್ಪೈಸಿ ಅನ್ಸಲ್ಲ. ಆಹಾ, ಖಾರ ಖಾರವಾಗಿ ರುಚಿ ರುಚಿಯಾಗಿದೆ ಒಟ್ಟಿನಲ್ಲಿ. ಸ್ಪೈಸಿ ಲೆವೆಲ್ ಸ್ವಲ್ಪ ಚೆನ್ನಾಗಿದೆ. ಚಿಲ್ಲಿ ಚಿಕನ್ ನೋಡಿ ಹೆಂಗಿದೆ. ಕಂಡ ತೊಗೊಂಡಿದ್ದೀನಿ ಚಿಲ್ಲಿ ಚಿಕನ್ ಅವಾಗಲೇ, ಅವೆಲ್ಲ ಎರಡೂ ತೊಡೆ ಮಾಂಸ ತೊಗೊಂಡಿದ್ದೆ. ಕಂಡ ಕಂಡ ಆದ್ರೂ ಎರಡೇ ಬೆಳೆ ಬಿಡಿಸ್ಬಿಟ್ಟೆ ನಾನು ಮಾತ್ರ. ಆಹಾ, ಇದು ಹೆಂಗಿದೆ ನೋಡಬೇಕು. ಗ್ರೇವಿ ಇಷ್ಟ ಆಯ್ತು ನನಗಿದು. ಇದು ಸ್ವಲ್ಪ ಜಾಸ್ತಿ ಗ್ರೇವಿ ಎತ್ಕೊಂಡು ತಿನ್ನಬೇಕು.
ಅದು ಫ್ಲೇವರೇ ಡಿಫ್ರೆಂಟ್ ಆಗಿದೆ. ಸ್ವಲ್ಪ ಕ್ಯಾಪ್ಸಿಕಮ್ ಎಲ್ಲ ಹಾಕಿದ್ದಾರೆ,
ಮೂರು ಡಿಫ್ರೆಂಟ್ ಡಿಫ್ರೆಂಟ್ ಫ್ಲೇವರ್ ಇದೆ,
ಸ್ವಲ್ಪ ಪೆಪ್ಪರ್ದು ಟೇಸ್ಟು, ಆಮೇಲೆ ಲಾಸ್ಟಲ್ಲಿ ಚಿಲ್ಲಿದು ಲಾಸ್ಟಲ್ಲಿ ಸಿಗುತ್ತೆ, ಜಾಸ್ತಿ ಸಿಗೋಲ್ಲ. ಒಂದೇ ಸರಿ ನಿಮಗೆ ಅದು ಹೊಡಿತಲ್ಲ ಘಾಟು, chicken ಫ್ರೈ ಆ ಥರ ಘಾಟು ಹೊಡಿಯಲ್ಲ. ಆಮೇಲೆ ಸ್ವಲ್ಪ ಖಾರ ಗೊತ್ತಾಗುತ್ತೆ ನಿಮಗೆ. ಕ್ಯಾಪ್ಸಿಕಮ್ದು ಹೆವಿ ಟೇಸ್ಟ್ ಇದೆ ಜಾಸ್ತಿ. ಮೂರು ಡಿಫ್ರೆಂಟ್ ಡಿಫ್ರೆಂಟ್ ಟೇಸ್ಟ್ ಇದೆ ಅಲ್ಲ ಚಿಕನಲ್ಲಿ.
ಟೇಸ್ಟ್ ಇದೆ.
ಬಟ್ ಮೂರಲ್ಲಿ ಯಾವುದೂ ಕಮ್ಮಿ ಅಂತೇನಿಲ್ಲ, ಮೂರು ರೆಕಮೆಂಡೆಡೇನೆ. ಅದರಲ್ಲೂ ಈ chicken ಫ್ರೈ ಮಾತ್ರ ಹೈಲಿ ರೆಕಮೆಂಡೆಡು. chicken ಫ್ರೈ ಕೇಳ್ಬಿಡ್ತೀನಿ, ಸ್ವಲ್ಪ ಘಾಟು ಘಾಟ್ ಬೇಕು ಅಂತಾರಲ್ಲ ಅಂಥವ್ರಿಗೆ
ತಿಂದ ತಕ್ಷಣ ಗೊತ್ತಾಗ್ಬಿಡುತ್ತೆ ಘಾಟ್.
ಗೊತ್ತಾಗ್ಬಿಡುತ್ತೆ, ಒಂದೇ ಬೈಟಲ್ಲಿ ಗೊತ್ತಾಗ್ಬಿಡುತ್ತೆ.
ಕೈಮಾ
ನೀನೊಂದು ಉಂಡೆ ಎತ್ಕೊ, ನಾನೊಂದು ಉಂಡೆ ಎತ್ಕೋತೀನಿ. ಕ್ಯಾಮ್ರಾಮನ್ಗೆ ಬರೀ ಸಾಂಬಾರು.
ಗ್ರೇವಿ
ಉಂಡೆ ಸ್ವಲ್ಪ ಬಿಸಿ ಬಿಸಿ ಇದ್ದಾಗೆ ಹಾಕ್ಬಿಟ್ಟಿದ್ದಾರೆ, ಮೇ ಬಿ ಕುದೀತಿರ್ಬೇಕಾರೆ ಒಡೆದೋಗ್ಬಿಟ್ಟೈತೆ. ಮಟನ್ ಪೀಸ್ ಮಾತ್ರ ಜಾಸ್ತಿನೇ ಇರೋಂಗಿದೆ ಇದರಲ್ಲಿ. ಆ ಒಡೆದೋಗಿರೋದ್ರ ಕಡೆ ನೋಡಿ ಮಟನ್ ಪೀಸ್ಗಳೆಲ್ಲ ಹಂಗಂಗೆ ಕಾಣ್ತಿದೆ. ಎಲ್ಲ ಮಟನ್ ಪೀಸೇ ಜಾಸ್ತಿ ಇದೆ, ಜಾಸ್ತಿ ಇದೆ ಮಟನ್ ಪೀಸು.
ದಪ್ಪ ಹಾಕಿದ್ದಾರೆ. ಹೌದು,
ಗ್ರೇವಿಲಿ ಹತ್ಕೊಂಡು ತಿನ್ನಬೇಕು. ಆಹಾ,
ಇದೊಂಥರ ಫ್ಲೇವರ್.
ಶೇರ್ವಾ ರುಚಿನೇ ಸಖತ್ತಾಗಿದೆ. ಸಬ್ಸಿಗೆ ಸೊಪ್ಪು ಹಾಕಿದ್ದಾರೆ. ತಿಂದ ತಕ್ಷಣ ಸಬ್ಸಿಗೆ ಸೊಪ್ಪು ರುಚಿ ಶೇರ್ವಾದಲ್ಲಿ ತಿನ್ನು ಸಖತ್ತಾಗಿದೆ. ಜ್ಯೂಸಿ ಜ್ಯೂಸಿ ಆಗಿದೆ. ಕಡಿತಿದ್ರೆ ಕೈಮಾ ಉಂಡೆ ಜೊತೆ ಶೇರ್ವಾದ ರುಚಿನೂ ನೀವು ಫೀಲ್ ಮಾಡ್ಬೇಕು ತಿಂತ ತಿಂತ. ಮಟನ್ ಪೀಸು ಜಾಸ್ತಿನೇ ಸಿಗುತ್ತೆ. ತರ್ತರಿಯಾಗಿ ದಪ್ಪ ದಪ್ಪ ಪೀಸ್ ಹಾಕಿದ್ದಾರೆ ನೋಡಿ, ಇಷ್ಟು ದಪ್ಪ ಪೀಸ್ ಹಾಕಿದ್ದಾರೆ. ಇದೆಲ್ಲ ಮಟನ್ ಪೀಸೇನೆ. ನಿಮಗೆ ಕಚ್ಚಿ ತಿನ್ನೋದಕ್ಕೆ ಸಿಗುತ್ತೆ. ಸ್ವಲ್ಪ ಸ್ಪೈಸಿ ಅನ್ಸುತ್ತೆ, ಆಮೇಲೆ ಒಣಮೆಣ್ಸಿನ್ಕಾಯಿ ಸ್ಪೈಸಿ ಚೆನ್ನಾಗಿದೆ. ನಿಮ್ಮ ಬಾಂಡಿಂಗುನಿಗೆ ನಿಮಗೆ ಏನಂದ್ರೆ ಕಡಲೆ ಹಿಟ್ಟು ಜಾಸ್ತಿ ಇಲ್ಲ, ಕೋಟಿಂಗ್ ಕಡಲೆ ಹಿಟ್ಟು ಜಾಸ್ತಿ ಇಲ್ಲ, ಕಮ್ಮಿನೇ ಹಾಕಿದರೆ ಮಟನ್ ಪೀಸೇ ಜಾಸ್ತಿ ಸಿಗುತ್ತೆ.
ಕೋಟಿಂಗ್ ಜಾಸ್ತಿ ಇಲ್ಲ, ಮಟನ್ ಪೀಸ್ ಜಾಸ್ತಿ ಇದೆ. ಹೌದು,
Boti, ನಾಟಿ Boti, ಇದಕ್ಕೆ ಸ್ವಲ್ಪ ಹುರ್ಗಡ್ಲೆಲ್ಲ ಜಾಸ್ತಿ ಹಾಕಿದ್ದಾರೆ ಅನ್ಸುತ್ತೆ, ರುಬ್ಬಿ ಹಾಕಿ ಮಾಡಿರೋ ಮಸಾಲ.
ಬೋಟ್
ಆಹಾ, ಗೊಜ್ಜು ಎತ್ಕೊತಿದ್ರೇ ಟೆಂಪ್ಟಿಂಗಾಗಿ ಬಾಯಲ್ಲಿ ನೀರು ಬರ್ತಿದೆ.
ಏನು ಡಿಫ್ರೆಂಟ್ ಡಿಫ್ರೆಂಟ್ ಪೀಸಸ್ ಇದೆ.
ಆಹಾ, ತಿಂದ ತಕ್ಷಣ ಹೇಳು ಯಾವ ಥರ ಅನ್ಸುತ್ತಿದ್ದು. ಬಿಗುರು ಮನೆ ಗೊಜ್ಜು ಥರ.
ಹ್ಞೂ
ಇದಕ್ಕೆ ಒಂದು ಸ್ವಲ್ಪ ಬಟಾಣಿ ಏನಾರು ಹಾಕ್ಕೊಟ್ಟಿದ್ರೆ ಮಾತ್ರ, ಈ ಕಡಲೆಕಾಳು ಇಲ್ಲ ಬಟಾಣಿ ಹಾಕ್ಕೊಟ್ಟಿದ್ರೆ ಮಾತ್ರ ಅಲ್ಟಿಮೇಟು.
ಅಲ್ಲ ನೆಕ್ಸ್ಟ್
ಬಟ್ ತಿಂದ ತಕ್ಷಣನೇ ನಿಮಗೆ ಈ ಬೀಗರು ಮನೇಲಿ ಹಾಕ್ತಾರೆ ಗೊತ್ತಾ, ನೆರವಿಗಳಲ್ಲೆಲ್ಲ, ಆವಾಗ ನಿಮಗೆ ಕೊಡೋ ಫೀಲು ಆ ಗೊಜ್ಜಲ್ಲಿ ಸಿಗ್ತಾಯಿದೆ.
ಬೋಟಿ ಫ್ರೈ
ಖಾರ ಆಗಿದೆ, ಸಖತ್ತಾಗಿ ಸ್ಪೈಸಿ ಇದೆ ಗುರು ಇದು. ರಾರ ಎಲ್ಲ ಸ್ವಲ್ಪ ದಪ್ಪ ದಪ್ಪ ಹಾಕಿದರೆ ಕರಿಬೇವು ಆಗಿರ್ಬೋದು, ಚೆನ್ನಾಗಿದೆ.
ಪೀಸು ಅಷ್ಟೇ ಒಳ್ಳೆ ದಪ್ಪ ದಪ್ಪ ಇದೆ.
ಮಸಾಲೆ ಸಖತ್ತಾಗಿ ಇಟ್ಕೊಂಡಿದೆ.
ಇದು ಇಲ್ಲಿ ರೆಕಮೆಂಡೆಡ್ ಸ್ಪೈಸಿ ಫ್ರೀ. ನಾವಂತೂ ನಮ್ಗೆ ಯಾವ್ದಾವ ಸ್ಪೈಸಿ ಅನ್ಸುತ್ತೆ ಅದೆಲ್ಲ ಚೆನ್ನಾಗಿದೆ ಅನಿಸ್ತೈತೆ.
ಕಂಪೇರ್ ಮಾಡಿ ಇದು ಜಾಸ್ತಿ ಸ್ಪೈಸಿ ಇವೆರಡೆ, Boti ಮತ್ತು
ಹಾಂ, ಎರಡು ಸ್ವಲ್ಪ ಸ್ಪೈಸಿ ಜಾಸ್ತಿ ಇದೆ, ಖಾರ ಇದೆ. ಲಾಸ್ಟ್ ಪೀಸ್, ಲಾಸ್ಟ್ ಯಾಕೆ ಇದನ್ನು ಲಾಸ್ಟಾಗಿ ತೊಗೊಂಡೆ ಅಂದರೆ, ಇದು ತಿಂದ್ಬಿಟ್ರೆ ಮಾತ್ರ ನಾವು ನೆಕ್ಸ್ಟ್ ಬೇರೆ ಯಾವುದು ರುಚಿನೇ ಸಿಗಲ್ಲ. ಅದಕ್ಕೋಸ್ಕರ ನಾನು ಲಾಸ್ಟಲ್ಲಿ ತೊಗೊಂಡಿದ್ದೀನಿ ಮಟನ್ ಚಾಪ್ಸು. ಒಂದ್ಸರಿ ಹಿಂಗೆ ಕಿತ್ತು ನೋಡೋಣ ಹೆಂಗಿರುತ್ತೆ ಅಂತ. ಮೇಕೆ ಮಟನು ಸಖತ್ತಾಗಿದೆ ಗುರು. ಎತ್ಕೊಳಪ್ಪ, ನಿಂದೊಂದು ಪೀಸು ನನ್ನೊಂದು ಪೀಸು. ಮೇಕೆ ಮಟನ್ ಚಾಪ್ಸ್ ಚರ್ಬಿ ಜೊತೆಗೆ ಇದೆ. ಇದೆಲ್ಲ ಚರ್ಬಿ ಕಾಣಿಸ್ತಿದೆಯಲ್ಲ, ಇದೆಲ್ಲ ಚರ್ಬಿ. ಚರ್ಬಿ ಜೊತೆ ಮಟನ್ ತಿಂತಿದ್ರೆ ಮಜನೋ ಮಜಾ.
ಹ್ಞೂ
ಮಟನ್ ಚಾಪ್ಸು ತಿನ್ನೋದಕ್ಕೆ ಮಾತ್ರ ಚೆನ್ನಾಗಿದೆ.
ಹ್ಞೂ
ಆಮೇಲೆ ಮಸಾಲನೂ ಸ್ಪೈಸಿ ಇಲ್ಲ, ಮೈಲ್ಡಾಗಿದೆ.
ಸ್ಪೈಸಿ ಏನಿಲ್ಲ ಅದು,
ನಾನು ಅದೇ ಹೇಳಿದ್ದು, ಅದೆಲ್ಲ ಸ್ಪೈಸಿ ತಿಂದ್ಬಿಟ್ಟು ನೀನು ಇದನ್ನು ಟೇಸ್ಟ್ ಮಾಡಿದ್ರೆ ವಾವ್ ಅನ್ಸುತ್ತೆ. ಆಮೇಲೆ ರುಚಿಯಾಗಿ, ಸಕ್ಕತ್ತಾಗಿ ರುಚಿಯಾಗಿದೆ. ಚಿಕನ್ ಚಾಪ್ಸ್ಗೆನೇ ಇದು ರುಚಿ ಒಂದು ಲೆವೆಲ್ ಜಾಸ್ತಿನೇ ಇದೆ.
ಮೈಲ್ಡ್ ಆಗಿದೆ.
ಮಟನ್ ಕ್ವಾಲಿಟಿ ಮಾತ್ರ ಸಕ್ಕತ್ತಾಗಿದೆ. ಅದು ಚರ್ಬಿನೂ ಜೊತೆಗೆ ಸಿಕ್ಕಿದ್ರೆ ಅದ್ಭುತವಾಗಿದೆ. ಬಿರಿಯಾನಿ ಕಡೆ ಹೋಗ್ಬಿಡೋಣ. ಬಿಸಿ ಬಿಸಿ ಇರ್ಬೇಕಾದ್ರೆ ಬಿರಿಯಾನಿ ತಿಂದ್ಬಿಡ್ಬೇಕು.
ಇದೆಯಾ?
ಇದು ಯಾವ ಬಿರಿಯಾನಿ ಗೊತ್ತಿಲ್ಲ. ಇದು ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ ಎರಡೂ ಕೂಡ ಒಂದೇ ಥರ ಇರುತ್ತೆ. ಇದು ಮಟನ್, ಇದು ಮಟನ್, ಇದು ನಾವು ಮಟನ್ನೇ ಹಾಕೊಬಿಡ್ತೀವಪ್ಪ.
ಮಟನ್ ಇದು ಮಟನ್.
ಅವ್ರು ಹೇಳಿದ್ರು ಎರಡಕ್ಕೂ ಒಂದೇ ಥರ ಸೇಮ್ ಮಸಾಲೆನೇ ಹಾಕ್ತೀವಿ, ಬಟ್ ಫ್ಲೇವರ್ ಮಾತ್ರ ಡಿಫ್ರೆಂಟ್ ಇರುತ್ತೆ ಅಂತ ಹೇಳಿದ್ರು. ಇವು ಪೀಸ್ ಮೂಳೆಲೇ ಬಿಟ್ಕೊಬಿಟ್ಟೈತೆ ಅಲ್ಲ ಇದು. ವಾ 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 ವಾ, ಹೆಂಗೆ ಕಾಣ್ತಿದೆ ಗುರು? ಯಾರಿಗಾರು ಹೆಂಗೆ ಕಾಣ್ತಿದೆ ಹೇಳ್ಬಿಡ್ರಿ ಕಮೆಂಟಲ್ಲಿ, ಕಮೆಂಟ್ ಮಾಡಿ.
ಬಿಸಿ ಬಿಸಿ ಇದೆ,
ನನಗಂತೂ ಟೆಂಪ್ಟಿಗೆ ಕಾಣ್ತಿದೆ. ಪೀಸ್ ಮಾತ್ರ ಮೂಳೆಯಿಂದ ಬಿಟ್ಕೊಂಬಿಡ್ತು. ಈ ಗುರು ಮಟನ್ ಮೀಟ್ ಮಾತ್ರ ಅದ್ಭುತವಾಗಿದೆ. ಏನಕ್ಕೆ ಅಂದರೆ ಇವ್ರು ಫ್ರೆಶ್ಶಾಗಿ ತಂದು ಮಾಡೋದು, ಇಡೋದೆಲ್ಲ ಸೀನ್ ಇಲ್ವಂತೆ. ಏನಿರುತ್ತೆ ಅದು ಫ್ರೆಶ್ಶು. ಇವತ್ತು ಬಂದಿದ್ದೆ ಇವತ್ತೇ ಖಾಲಿ, ಸ್ವಲ್ಪ ಸ್ವಲ್ಪ ತರಿಸ್ತೀವಿ, ಸ್ವಲ್ಪ ಸ್ವಲ್ಪ ಮಾಡಿಸ್ತೀವಿ ಅಂತ ಹೇಳಿದ್ರು. ಆವಾಗಲೇ ಚಾಪ್ಸಲ್ಲಿ ತಿನ್ನಲ್ಲ ನಾನು ಮಟನ್ನು, ಸಖತ್ ಇಷ್ಟ ಆಯಿತು. ತಗೋ ಒಂದ್ಸರಿ ಟ್ರೈ ಮಾಡಿ ಮಟನ್ನು. ಗಮ್ ಅಂತಿದೆ ಹೊಡೆದ ತಕ್ಷಣ ಅದು ಅಲ್ಲ. ಫ್ಲೇವರು ಮಟನ್ ಫ್ಲೇವರ್ ಯಥೇಚ್ಛವಾಗಿದೆ ನಿಮಗೆ ಮಟನಲ್ಲಿ. ರೈಸಲ್ಲಿ ಹೆಂಗಿರುತ್ತೆ ನೋಡೋಣ. ಚರ್ಬಿ ಮಟನ್ ಬೇರೆ ಹಾಕಿರ್ತಾರೆ, ಗ್ರೀನ್ ಮಸಾಲೆ ಎಲ್ಲ ಹಾಕಿದೆ. ಇದಕ್ಕೂ ಸೇಮ್ ಪುದೀನ ಮೆಂತ್ಯ ಎಲ್ಲ ಹಾಕಿದ್ದಾರೆ. ಸೊ ಕಲರ್ ಬಂದು ನಿಮಗೆ ಒರಿಜಿನಲ್ ಕಲರು, ನೋ ಕಲರ್ಸ್
ಚೆನ್ನಾಗಿದೆ ಫ್ಲೇವರು.
ಅಲ್ಲ, ಮೈಲ್ಡಾಗಿದೆ. ಬೆಳಗ್ಗೆ ತಿನ್ನೋದಕ್ಕೆ ಪರ್ಫೆಕ್ಟಾಗಿದೆ.
ಮಸಾಲೆ ಇಲ್ಲ.
ಮಸಾಲ ಜಾಸ್ತಿ ಇಲ್ಲ, ಮೈಲ್ಡಾಗಿದೆ. ಬೇಗ ಬೇಗ ಆರಗ್ನೆ ಆಗೋ ಥರ ಮಟನ್ ಬಿರಿಯಾನಿ ಚೆನ್ನಾಗಿದೆ. ಪೀಸ್ ಜೊತೆ ತಿನ್ನಬೇಕು, ಈ ಥರ ರೈಸ್ ಜೊತೆ ಪೀಸ್ ಜೊತೆ ಎತ್ಕೊಂಡು ತಿನ್ನಬೇಕು. ಬಟ್ ಅದಕ್ಕೆ ಗ್ರೇವಿ ಗಿವೆಲ್ಲ ಹಾಕ್ಬೇಕಂತ ನಂಗೆ ಅನ್ಸೋದೇ ಇಲ್ಲ. ಫ್ಲೇವರ್ ಹೋಗ್ಬಿಡುತ್ತೆ, mutton flavour, mutton biryani flavour.
ಚೆನ್ನಾಗಿದೆ ಗುರು. ಬಿರಿಯಾನಿ ಪರಂಪರೆಯಲ್ಲಿ ಬಿರಿಯಾನಿ ಒಂದೇ ಅಲ್ಲ, ಚಿಕನ್ ಐಟಮ್ಸು ಮಟನ್ ಐಟಮ್ಸ್ ಎಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿದೆ, ಸಕ್ಕತ್ತಾಗಿದೆ. ತಿನ್ಬೇಕಾದ್ರೆ ಖುಷಿಯಾಗುತ್ತೆ ತಿಂದ ತಿಂತ ತಿಂತಲ್ವಾ.
ಸೂಪರ್ ಆಗಿದೆ.
ಕ್ವಾಲಿಟಿನೂ ಅಷ್ಟೇ, ಅದೊಂದು ತೃಪ್ತಿ ಅಂತ ಹೇಳ್ತಾರೆ ಗೊತ್ತಾ, ಬಂದಮೇಲೆ ತಿಂದಮೇಲೆ ಓಕೆ ಅಪ್ಪ ಸಮಾಧಾನ ಆಯಿತು ಅಂತ ಹೇಳ್ತಾರೆ ಗೊತ್ತಾ, ರುಚಿಗೆ ಅದಿಲ್ಲಿ ಸಿಗುತ್ತೆ. ಹೈವೇನಲ್ಲಿ ಹೋಗ್ತಿದ್ರೆ ಮೈಸೂರು ಕಡೆ ಆರಾಮಾಗಿ ನೀವು Bidadi ಇಂಡಸ್ಟ್ರಿಯಲ್ ಏರಿಯಾ ಎಕ್ಸಿಟ್ ತೊಗೊಂಬಿಡಿ. ಫ್ಲೇವರ್ ಮೇಲೆ ಬಂದರೂ ಅಷ್ಟೇ, ಇಲ್ಲ ಸರ್ವಿಸ್ ರೋಡಲ್ಲಿ ಬಂದರೂ ಅಷ್ಟೇ, ಆರಾಮಾಗಿ ಕದಮ ಪಕ್ಕನೇ ಇದೆ, ಕದಮ ವೆಜ್ ಅಂತ ಇದೆಯಲ್ಲ ಅದ್ರ ಪಕ್ಕನೇ ಇದೆ. ಬಂದು ಒಂದು ಸಿಟ್ಟಿಂಗ್ ಹಾಕ್ಬೋದು. ಮಧ್ಯಾಹ್ನ ಹೊತ್ತು ಇರುತ್ತೆ ಇಲ್ಲಿ ಊಟ, ಬಟ್ ನಾವು ಬಂದಿರೋದು ಮಾರ್ನಿಂಗು, ಅಂದರೆ ಸುತ್ತಮುತ್ತ ಮಾರ್ನಿಂಗೆಲ್ಲ ಜಾಸ್ತಿ ಇಲ್ಲ ಇಲ್ಲಿ. ಅರ್ಲಿ ಮಾರ್ನಿಂಗ್ 4 ಗಂಟೆಗೆ ಸ್ಟಾರ್ಟ್ ಆಗುತ್ತಂತೆ ಡೈಲಿ, ಅದು ಡೈಲಿ. ಸೊ ಬನ್ನಿ ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ. ಒಳ್ಳೆ ನಾಟಿ ಸ್ಟೈಲು, ಒಳ್ಳೊಳ್ಳೆ ಸ್ಪೈಸಿ ಆಗಿರೋಂಥ ಒಂದು ಫುಡ್ಡು ಇಷ್ಟ ಆಗುತ್ತೆ ನಿಮಗೂ ಕೂಡ ಅಂತ ಹೇಳ್ತಾ ವೀಡಿಯೋ ಮುಗಿಸ್ತಾ ಇದ್ದೀವಿ. ನೆಕ್ಸ್ಟ್ ವೀಡಿಯೋದೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೂ
Tata, bye, see you.
bye bye, see you.